Thank you for watching all videos. आपको सबसे पहले आपको वीडियो पहुंचने के लिए सब्सक्राइब करना होगा हमारे चैनल को, बेल आइकन दिखेगा उसको क्लिक करना होगा। सारे वीडियोस अच्छे लगे तो लाइक कीजिए और नीचे जाके कमेंट बॉक्स में कमेंट कीजिए और शेयर करना बिल्कुल भी मत भूलिए। Thank you.
ಮುಂಬಿಸಿಲು ಸುಂದರವಾಗಿ, ಹಾಗಾಗಿ ಊಟ ಮಾಡಿದವರು ತಟ್ಟೆ ತೊಳೆದು ತಗೊಂಬಂದು ಕೊಡ್ತಾರೆ. ಇದು ಬಾವಿ ಒಳಗಡೆ ಇದೆ. ತುಂಬ ಕ್ಲೌಡ್ ಇದ್ದಾಗ ಈ ರೀತಿ ಹೋಗೋದು. ಮುಂಬಿಸಿಲು, ಸುಂದರವಾಗಿರ್ತಕ್ಕಂಥ ವಾತಾವರಣ. ಈ ಚಿನ್ನದಂತಹ ಬಿಸಿಲಿಗೆ ಏನಂತ ಕರಿಬೇಕು ಗೊತ್ತಿಲ್ಲ, ಅಂದರೆ ತುಂಬ ಒಳ್ಳೆಯ ಅನುಭವ. ಈ ಬಿಸಿಲಲ್ಲಿ ತುಂಬ ಡಿ ವಿಟಮಿನ್ ಸಿಗ್ತಾ ಇದೆ. ಅಂತೂ ಇಂತೂ ಒಂದು ಲೆವೆಲಿಗೆ ಬಂದ್ವಪ್ಪ. ಈಗೆಲ್ಲ ಪೇಸ್ಟು ಮತ್ತು ಎಲ್ಲ ಅಂಗಡಿಯಲ್ಲಿ ಸಾಬೂನು ಹುಡುಕುವಂತಹ ಸಮಯ. ಇಲ್ಲಿ ಮುಂದ್ಗಡೆ ಅಂಗಡಿ ಇದೆ. ಮುಂದ್ಗಡೆ ಅಂಗಡಿ ಅಂದರೆ ಲೆಫ್ಟಲ್ಲಿ ಇಲ್ಲೆಲ್ಲ ಮುಚ್ಚಿದೆ ನೋಡಿ, ಅಂಗಡಿ ಮುಚ್ಚಿದೆ. ಇವಾಗ ಎಲ್ಲೋಪ್ಪ ಹೋಗ್ಬೇಕು ಇವಾಗ ನೋಡೋಣ. ಅಲ್ಲೊಂದು ಅಂಗಡಿ ಇರ್ಬೇಕು ಮೋಸ್ಟ್ಲಿ, ಸಿಗುತ್ತೋ ಸಿಗಲ್ಲೋ ಗೊತ್ತಿಲ್ಲ. ಓಕೆ, ತಗೋತೀನಿ. ಇದು ಬಾವಿ. ತುಂಬ ಹಳೆಯ ಗಿಡ ಇದು, ಮರ. ಇಲ್ಲಿ ಪ್ರಸಾದಕ್ಕೆ ಹೋಗುವಂತಹ ದಾರಿ ಇಲ್ಲಿಂದ ಕಾಣಿಸುತ್ತೆ, ಒಳಗಡೆ ಇದೆ. ತುಂಬ ಕ್ಲೌಡ್ ಇದ್ದಾಗ ಈ ರೀತಿ ಹೋಗೋದು. ಏನಾದರೂ ಉಳಿದಿದ್ರೆ ಮತ್ತೆ ಅದನ್ನು ಎಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಸ್ಟೋರ್ ಮಾಡ್ತಾರೆ. ಮತ್ತು ಇನ್ನೊಂದು ಸರಿ ಊಟಕ್ಕೆ ತಟ್ಟೆ ಬೇಕಲ್ಲ, ಹಾಗಾಗಿ ಊಟ ಮಾಡಿದವರು ತಟ್ಟೆ ತೊಳೆದು ತೊಗೊಂಬಂದು ಕೊಡ್ತಾರೆ.